ಓಂ ಶ್ರೀ ಗುರುಭ್ಯೋ ನಮಃ. ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಈ ಒಂದೇ ಮರವನ್ನು ಸ್ಪರ್ಶಿಸಿದರೆ ವರ್ಷ ಪೂರ್ತಿ ಧನ ಐಶ್ವರ್ಯ ನಿಮ್ಮ ಮನೆಗೆ ಹರಿದು ಬರುತ್ತೆ. ಅದು ಯಾವ ಮರ ನೋಡಿ. ನಾಳೆ ವಸಂತ ಪಂಚಮಿ, ಜ್ಞಾನಕ್ಕೆ ಅಧಿಪತಿಯಾದ ಸರಸ್ವತಿ ದೇವಿಯ ಆಚರಣೆ, ಹುಟ್ಟಿದ ಆಚರಣೆ, ಮಹಾಪವಿತ್ರ ದಿನ. ಈ ಒಂದು ದಿನ ನೀವು ಒಂದು ವಿಶೇಷ ಮರವನ್ನು ಕೇವಲ ಭಕ್ತಿಯಿಂದ ಸ್ಪರ್ಶಿಸಿದರೆ ಸಾಕು, ನಿಮ್ಮ ಜೀವನದಲ್ಲಿ ವರ್ಷ ಪೂರ್ತಿ ಹಣದ ಕೊರತೆ ಕಾಣಿಸದೆ ಕಷ್ಟಗಳು ದೂರವಾಗಿ ಅದೃಷ್ಟ ನಿಮ್ಮ ಹಿಂದೆ ನಡೆಯುತ್ತೆ. ಈಗಂತ ನಾನು ಹೇಳ್ತಾ ಇಲ್ಲ, ಶಾಸ್ತ್ರಗಳು ಸ್ಪಷ್ಟವಾಗಿ ಹೇಳುತ್ತೆ. ಈ ವಿಡಿಯೋ ನಿಮ್ಮ ಕಣ್ಣಿಗೆ ಬಿದ್ದಿದೆ ಅಂದರೆ ಅದು ಕೇವಲ ಆಕಸ್ಮಿಕ ಅಲ್ಲ, ಸರಸ್ವತಿ ದೇವಿಯ ಕೃಪೆ ನಿಮಗೆ ತಲುಪಿದೆ ಅಂತ ಅರ್ಥ. ಆದ್ರಿಂದ ದಯವಿಟ್ಟು ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ವಿಡಿಯೋ ಆರಂಭಿಸುವ ಮೊದಲು ಒಂದು ಚಿಕ್ಕ ಮನವಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ನ ಆನ್ ಮಾಡಿ ಮತ್ತು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನಾಳೆ ವಸಂತ ಪಂಚಮಿ. ಈ ದಿನ ಕೇವಲ ಒಂದು ಮರವನ್ನು ತಾಗುವುದರಿಂದಲೇ ನಿಮ್ಮ ಜೀವನದಲ್ಲಿ ಅಚ್ಚರಿಯಾದಂತಹ ಬದಲಾವಣೆಗಳು ಆರಂಭವಾಗುತ್ತೆ. ನೀವು ಊಹಿಸದ ರೀತಿಯಲ್ಲಿ ಹಣ ಬರುತ್ತೆ, ಸಾಲದ ಒತ್ತಡ ಕಡಿಮೆಯಾಗುತ್ತೆ, ಕೈ ಹಾಕಿದ ಕೆಲಸ ಎಲ್ಲವೂ ಕೂಡ ಸಕ್ಸಸ್ ಆಗುತ್ತೆ. ಶಾಸ್ತ್ರಗಳ ಭಾಷೆಯಲ್ಲಿ ಹೇಳಬೇಕಂದ್ರೆ ನಿಮ್ಮ ಪಟ್ಟಂದೆಲ್ಲ ಚಿನ್ನವಾಗುವ ಯೋಗ, ಅಂದರೆ ನೀವು ಮುಟ್ಟಿದ್ದೆಲ್ಲ ಚಿನ್ನ ಆಗುವ ಯೋಗ ಆರಂಭವಾಗುತ್ತೆ. ಈ ದಿನ ಪವಿತ್ರ ಜ್ಞಾನ ಸ್ವರೂಪಿಣಿಯಾದ ಸರಸ್ವತಿ ದೇವಿ ಭೂಮಿಗೆ ಅವತರಿಸಿದ ದಿನ. ಪ್ರಕೃತಿ ಎಲ್ಲವೂ ಕೂಡ ದೈವಿಕ ಶಕ್ತಿಯಿಂದ ತುಂಬಿರುವ ದಿನ ಇದು. ಈ ದಿನ ಒಂದು ವಿಶೇಷ ಮರವನ್ನು ಸ್ಪರ್ಶಿಸುವುದರಿಂದ ಸಕಲ ದೇವತೆಗಳ ಆಶೀರ್ವಾದ ಒಂದೇ ಸಮಯದಲ್ಲಿ ನಿಮಗೆ ಲಭಿಸುತ್ತೆ. ವಿಶೇಷವಾಗಿ ಮನೆಯಲ್ಲಿರುವ ದಾರಿದ್ರ್ಯ, ಅಶಾಂತಿ, ಆರ್ಥಿಕ ಅಡಚಣೆಗಳು ನಿಧಾನವಾಗಿ ಆದರೆ ಖಚಿತವಾಗಿ ದೂರವಾಗುತ್ತೆ. ನೀವು ಅನುಭವಿಸ್ತಾ ಇರುವ ಪ್ರತಿಯೊಂದು ಹಣಕಾಸಿನ ಸಮಸ್ಯೆಗೂ ಪರಿಹಾರ ಸಿಗುವ ದಿನ ಇದು. ಈ ದಿನ ಆ ಮರವನ್ನು ಸರಿಯಾದ ವಿಧಿಯಲ್ಲಿ ಸ್ಪರ್ಶಿಸಿದರೆ ರಾಜಯೋಗವು ಆರಂಭವಾಗುತ್ತೆ. ಹಣದ ಪ್ರವಾಹ ನಿರಂತರವಾಗಿ ಹರಿಯುತ್ತೆ. ನಿಮ್ಮ ಮನೆಯಲ್ಲಿ ಧನಧಾನ್ಯಗಳ ಪ್ರವಾಹ ನಿರಂತರವಾಗಿ ಹರಿಯುತ್ತೆ. ಮಕ್ಕಳ ಕೈಯಿಂದ ಈ ಮರವನ್ನು ತಾಗಿಸಿದರೆ ಅವರ ಬುದ್ಧಿ, ಜ್ಞಾಪಕ ಶಕ್ತಿ ಮತ್ತು ವಿದ್ಯಾಭ್ಯಾಸದಲ್ಲಿ ಅಸಾಧಾರಣವಾದ ಬೆಳವಣಿಗೆ ಕಾಣುತ್ತೆ. ಇನ್ನು ವಸಂತ ಪಂಚಮಿಯ ಮಹತ್ವವನ್ನು ತಿಳಿದುಕೊಳ್ಳೋಣ. ಈ ದಿನವನ್ನು ಶ್ರೀ ಪಂಚಮಿ ಅಂತ ಕರೆಯಲಾಗುತ್ತೆ. ವಸಂತ ಕಾಲದ ಆರಂಭವಾಗುವ ಈ ಸಮಯದಲ್ಲಿ ಪ್ರಕೃತಿ ಹೊಸ ಚಿಗುರು ಹೂಗಳಿಂದ ಅಲಂಕೃತವಾಗಿರುತ್ತೆ. ಆದ್ದರಿಂದ ಈ ದಿನ ಹಳದಿ ಅಥವಾ ಬಿಳಿ ಬಣ್ಣದ ಬಟ್ಟೆ ಧರಿಸೋದು ಅತ್ಯಂತ ಶುಭಕರ. ಹಳದಿ ಬಣ್ಣ ಜ್ಞಾನಕ್ಕೆ, ಶಕ್ತಿಗೆ ಮತ್ತು ಸಮೃದ್ಧಿಗೆ ಸಂಕೇತವಾಗಿದೆ.
ನಾಳೆ ಬೆಳಿಗ್ಗೆ ಬೇಗ ಎದ್ದು ಮನೆ ಸ್ವಚ್ಛಗೊಳಿಸಿ, ಮನೆಯ ಮುಂದೆ ಸುಂದರ ರಂಗೋಲಿ ಹಾಕಿ, ಮಕ್ಕಳು ತಲೆ ಸ್ನಾನ ಮಾಡಿ ಶುಭ್ರ ಅಥವಾ ಹಳದಿ ಬಟ್ಟೆ ಧರಿಸಿ, ನಂತರ ಪೋಷಕರು ಮಕ್ಕಳೊಂದಿಗೆ ಸರಸ್ವತಿ ದೇವಿಗೆ ಪೂಜೆ ಮಾಡಬೇಕು. ದೇವಿಯ ಫೋಟೋ ಮುಂದೆ ಪುಸ್ತಕ, ಪೆನ್ನುಗಳನ್ನು ಇಟ್ಟು ಬಿಳಿ ಹೂಗಳಿಂದ ಅಲಂಕರಿಸಿ ಪೂಜೆ ಮಾಡಿದರೆ ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಅಡ್ಡಿಗಳು ದೂರವಾಗುತ್ತೆ. ಇನ್ನು ಪೂಜೆ ಸಮಯದಲ್ಲಿ ಸರಸ್ವತಿ ಸರಸ್ವತಿ ನಮಸ್ತುಭ್ಯಂ ವರದೇ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ ಎಂಬ ಈ ಶ್ಲೋಕವನ್ನು ಪಠಿಸಬೇಕು. ಇದು ಬರೆದಿದ್ರು ಕೂಡ ಕನಿಷ್ಠ ಓಂ ಸರಸ್ವತೈ ನಮಃ ಅಂತ ಈ ಮಂತ್ರವನ್ನು ಮಕ್ಕಳಿಂದ 11 ಬಾರಿ ಜಪಿಸಬೇಕು. ಇದರಿಂದ ಮಕ್ಕಳಲ್ಲಿರುವ ಅಜ್ಞಾನ, ಭಯ, ಮಂಕು ಬುದ್ಧಿ ದೂರವಾಗುತ್ತೆ. ಈ ದಿನ ಅಕ್ಷರಾಭ್ಯಾಸ ಆರಂಭಿಸಲು ಅತ್ಯಂತ ಶ್ರೇಷ್ಠವಾದ ದಿನ. ಪುರಾತನ ಕಾಲದಿಂದಲೂ ಕೂಡ ಈ ದಿನವನ್ನು ವಿದ್ಯಾರಂಭ ದಿನ ಅಂತ ಆಚರಿಸಲಾಗುತ್ತೆ. ಕುಕ್ಕೆ, ಶೃಂಗೇರಿ ಇಂಥ ಮೊದಲಾದ ಕ್ಷೇತ್ರಗಳಲ್ಲಿ ಈ ದಿನ ವಿಶೇಷ ಪೂಜೆ ನಡೆಯುತ್ತೆ. ವಸಂತ ಪಂಚಮಿ ದಿನ ಆಹಾರಕ್ಕೂ ವಿಶೇಷವಾದ ಮಹತ್ವ ಇದೆ. ಈ ದಿನ ಕೆಲವು ತರಕಾರಿಗಳನ್ನು ಸೇವಿಸಿದರೆ ಅಷ್ಟೈಶ್ವರ್ಯ ಸಿದ್ಧಿಯಾಗುತ್ತೆ ಅಂತ ಶಾಸ್ತ್ರಗಳು ಹೇಳುತ್ತೆ. ಮೊದಲನೇದು ಪಾಲಕ್ ಸೊಪ್ಪು. ಈ ದಿನ ಪಾಲಕನ್ನ ಪಲ್ಯ ಅಥವಾ ಸಾರು, ಏನಾದರೂ ಸಾಂಬಾರು, ಏನೋ ಒಂದು ಫ್ರೈ ಈ ಥರ ರೂಪದಲ್ಲಿ ಸೇವಿಸಿದರೆ ಬುದ್ಧಿ ಚುರುಕಾಗುತ್ತೆ, ವರ್ಷ ಪೂರ್ತಿ ಶುಭ ಫಲಗಳು ದೊರಕುತ್ತೆ. ಎರಡನೆಯದು ಕಾಲಿಫ್ಲವರ್. ಈ ದಿನ ಗೋಬಿ ತಿನ್ನೋದ್ರಿಂದ ವಿದ್ಯೆಯಲ್ಲಿ ಪ್ರಗತಿ, ಕೆಲಸದಲ್ಲಿ ಯಶಸ್ಸು ದೊರೆಯುತ್ತೆ. ಮೂರನೆಯದು ಕ್ಯಾರೆಟ್. ಜ್ಯೂಸ್, ಹಲ್ವಾ ಅಥವಾ ಹಾಗೆ ಹಸಿ ತರಕಾರಿ ರೂಪದಲ್ಲಿ ತಿಂದರೂ ಕೂಡ ಈ ದಿನ ಕ್ಯಾರೆಟ್ ಸೇವಿಸಿದರೆ ಮಕ್ಕಳಿಗೆ ರಕ್ಷಣೆ ದೊರೆಯುತ್ತೆ, ಅಪಶಕುನಗಳು ದೂರವಾಗುತ್ತೆ. ನಾಲ್ಕನೆಯದು ಮುನಗ ಸೊಪ್ಪು. ಇದು ದೇಹಕ್ಕೆ ಬಲ ನೀಡುವುದಷ್ಟೇ ಅಲ್ಲ, ಬುದ್ಧಿಯನ್ನು ತೀಕ್ಷ್ಣಗೊಳಿಸುತ್ತೆ. ವಿಶೇಷವಾಗಿ ಮಕ್ಕಳಿಗೆ ಈ ದಿನ ಮುನಗ ಸೊಪ್ಪು ತಿನ್ನಿಸೋದ್ರಿಂದ ಅವರ ಭವಿಷ್ಯ ಪ್ರಕಾಶಮಾನವಾಗಿ ಬೆಳೆಯುತ್ತೆ. ಆದರೆ ಈ ದಿನ ಒಂದು ವಿಷಯವನ್ನು ಕಡ್ಡಾಯವಾಗಿ ನೀವು ಪಾಲಿಸಲೇಬೇಕು. ವಸಂತ ಪಂಚಮಿ ದಿನ ಬದನೆಕಾಯಿಯನ್ನು ಸೇವಿಸಬಾರ್ದು. ಯಾವುದೇ ರೀತಿಯ ಮಾಂಸಾಹಾರ ತಿನ್ನಬಾರ್ದು. ಮೊಟ್ಟೆ ಇಲ್ಲ, ಮೀನು ಇಲ್ಲ, ಕೋಳಿ ಇಲ್ಲ, ಸಂಪೂರ್ಣವಾಗಿ ನಿಷೇಧ. ತಿಳಿದು ತಿಳಿಯದೆ ಮಾಡಿದ ಈ ಒಂದು ಸಣ್ಣ ತಪ್ಪು ಕುಟುಂಬದ ಮೇಲೆ ಕೆಟ್ಟ ಪರಿಣಾಮ ಬೀರುತ್ತೆ ಅಂತ ಶಾಸ್ತ್ರಗಳು ನಮಗೆ ಎಚ್ಚರಿಸುತ್ತೆ. ಇನ್ನು ಮುಖ್ಯ ವಿಷಯಕ್ಕೆ ಬರೋಣ. ವಸಂತ ಪಂಚಮಿ ದಿನ ಯಾವ ಮರವನ್ನು ತಾಕಬೇಕು, ಯಾವ ಮರ ಮುಟ್ಟಬೇಕು? ಅದು ಬೇರೆ ಯಾವುದೂ ಅಲ್ಲ, ಅಶ್ವತ್ಥ ವೃಕ್ಷ. ಇದನ್ನ ತ್ರಿಮೂರ್ತಿಗಳ ಸ್ವರೂಪ ಅಂತ ಕರೀತಾರೆ. ಬೇರುಗಳಲ್ಲಿ ಬ್ರಹ್ಮ, ದಂಡದಲ್ಲಿ ವಿಷ್ಣು, ಎಲೆಗಳಲ್ಲಿ ಶಿವನ ವಾಸವಿದೆ ಅಂತ ನಮಗೆ ಪುರಾಣಗಳು ಹೇಳುತ್ತೆ. ಈ ದಿನ ಈ ಅಶ್ವತ್ಥ ಮರವನ್ನ ಭಕ್ತಿಯಿಂದ ಸ್ಪರ್ಶಿಸಿದರೆ ಮಹಾಲಕ್ಷ್ಮಿ ಸ್ಥಿರವಾಗಿ ನಿಮ್ಮ ಮನೆಯಲ್ಲಿ ವಾಸ ಮಾಡ್ತಾಳೆ. ಸಾಲದ ಬಾಧೆ, ಹಣದ ಅಸ್ಥಿರತೆ, ಶನಿ ದೋಷಗಳು ನಿಧಾನವಾಗಿ ದೂರವಾಗುತ್ತೆ. ಮಕ್ಕಳು ಈ ಮರವನ್ನು ತಾಗಿದ್ರೆ ಅವರ ವಿದ್ಯಾ ಬುದ್ಧಿ 2 ಪಟ್ಟು ಹೆಚ್ಚಾಗುತ್ತೆ. ಬೆಳಿಗ್ಗೆ ಸೂರ್ಯೋದಯ ಸಮಯದಲ್ಲಿ ಅಥವಾ ನಿಮಗೆ ಸಾಧ್ಯವಾದ ಸಮಯದಲ್ಲಿ ಸಮೀಪದ ಅಶ್ವತ್ಥ ಮರದ ಬಳಿ ಹೋಗಿ ಸ್ವಲ್ಪ ನೀರು ಸುರಿದು ಅರಿಶಿನ ಕುಂಕುಮ ಹಚ್ಚಿ ಒಂದು ದೀಪ ಹಚ್ಚಿ ನಂತರ 11 ಬಾರಿ ಮರವನ್ನು ಸ್ಪರ್ಶಿಸಿ ನಿಮ್ಮ ಮನದ ಆಸೆಯನ್ನು ದೇವರಿಗೆ ತಿಳಿಸಿ. ಈ ದಿನ ಈ ಅಶ್ವತ್ಥ ಮರವನ್ನು ತಾಕೋದು ಕೋಟಿ ಯಜ್ಞ ಮಾಡಿದ ಫಲಕ್ಕೆ ಸಮಾನ. ವರ್ಷ ಪೂರ್ತಿ ಹಣಕ್ಕೆ ಕೊರತೆ ಇರೋದಿಲ್ಲ. ನಕಾರಾತ್ಮಕ ಶಕ್ತಿ ದೂರವಾಗಿ, ನಕಾರಾತ್ಮಕ ಶಕ್ತಿ ಎಲ್ಲವೂ ಕೂಡ ದೂರವಾಗಿ ಸಕಾರಾತ್ಮಕ ಶಕ್ತಿ ಅನ್ನೋದು ನಿಮ್ದಾಗುತ್ತೆ. ಆದ್ರಿಂದ ನಾಳೆ ವಸಂತ ಪಂಚಮಿ ದಿನವನ್ನ ಲಘುವಾಗಿ ತೆಗೆದುಕೊಳ್ಳೋದಕ್ಕೆ ಹೋಗಬೇಡಿ. ನಿಮ್ಮ ಮಕ್ಕಳೊಂದಿಗೆ ಸೇರಿ ಈ ದೈವಿಕ ಮರವನ್ನ ಸ್ಪರ್ಶಿಸಿ ದೇವಿಯ ಕೃಪೆಗೆ ಪಾತ್ರರಾಗಿರಿ. ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕಮೆಂಟ್ನಲ್ಲಿ ಓಂ ಸರಸ್ವತಿ ನಮಃ ಅಂತ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಸರಸ್ವತಿ ದೇವಿಯ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರಲಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಭಾರತ್ ಮಾತೆ. ಹರಿ ಓಂ ತತ್ಸತ್. ಸರ್ವೇ ಜನೋ ಸುಖಿನೋ ಭವಂತು.